ಇದು ಸುರೇಶ್ ಗೌಡರ ಪ್ಲಾನ್ ಏನು ಅಂದರೆ, ಆತನಿಗೆ ಬೇಕಾಗಿರುವಂಥದ್ದು ಹೆಂಗಿದ್ರೆ ಈಗ ಸಿ ಎಂ ಬರ್ತಾರೆ, ಇಡೀ ಸ್ಟೇಟು ದೇಶ ನೋಡ್ತಾ ಇರ್ತದೆ ಈ ಕಾರ್ಯಕ್ರಮನ. ಏನೋ ಒಂದು ನೆಗೆಟಿವ್ ಸ್ಟೇಟ್ಮೆಂಟ್ ಹಾಕಿದ್ರೆ ಮಾಧ್ಯಮದ ಸ್ನೇಹಿತರು ಅವ್ರನ್ನ ತೋರಿಸ್ತೀರಾ, ಬಿಂಬಿಸ್ಕೊಬೇಕು, ಮಾಧ್ಯಮದ ಮುಂದೆ ಬಿಂಬಿಸ್ಬೇಕು ಅಂತ ಉದ್ದೇಶ ಇಟ್ಕೊಂಡೆ ಈ ಸ್ಟೇಟ್ಮೆಂಟ್ಗಳು ಬಿಟ್ಟರೆ ಬೇರೆ ಇನ್ಯಾವುದೂ ಉದ್ದೇಶ ಅಲ್ಲ. ಈಗ ಒಂದು ಆಡಿಯೋ ನಾನು ನಿಮ್ಮ ಮುಂದೆ ಪ್ಲೇ ಮಾಡ್ತೀನಿ. ದಯವಿಟ್ಟು ಮಾಧ್ಯಮ ಸ್ನೇಹಿತರು ಅದು ಯಾವ ರೀತಿ ಈ ರಾಜ್ಯದ ಜನತೆ ಕಳಿಸ್ಕೊಡ್ತೀರೋ ಗೊತ್ತಿಲ್ಲ, ಕಳಿಸ್ಕೊಡಿ ಇದನ್ನು. ಸನ್ಮಾನ್ಯ ಸುರೇಶ್ ಗೌಡ ಮಾತಾಡಿರ್ತಕ್ಕಂಥ ಆಡಿಯೋನ ಈಗ ನಿಮ್ಗೆ ಪ್ಲೇ ಮಾಡ್ತೀನಿ ಅದನ್ನು. ಆ ಪುಣ್ಯಾತ್ಮ ಹೇಳಿರೋಂಥ ವಿಚಾರ, ಅವರ ಕಾರ್ಯಕರ್ತರ ಒಂದು ಮೀಟಿಂಗ್ ಕರೀತಾರೆ. ಹೌದು ಸ್ವಾಮಿ, ಈಗ ಅವ್ರ ಅವರ ತಾಲೂಕಿಗೆ ಎಮ್ ಎಲ್ ಎ ಆದಮೇಲೆ ಜನ ಅವ್ರ ಮೇಲೆ ಅಪೇಕ್ಷೆ ಇಟ್ಕೋತಾರೆ, ಕೆಲಸ ಮಾಡಬೇಕು, ಕಾರ್ಯ ಮಾಡಬೇಕು, ಅವರ ಮೇಲೆ ಹೇಳಿದ್ದಂತಲ್ಲ ಆಗಬೇಕು ಅನ್ನೋವಂಥದ್ದನ್ನ ಹೇಳ್ತಾರೆ. ಇಲ್ಲ ಅನ್ನಲ್ಲ, ಮಾಡಿ, ನೀವು ಪ್ರತಿಭಟನೆ ಮಾಡಿ, ಎಲ್ಲರೂ ಹಕ್ಕದು. ನಾನು ಎಮ್ ಎಲ್ ಎ ಆದಾಗ ನನ್ನ ಕೆಲಸ ಆಗದೆ ಹೋದರೆ ಪ್ರತಿಭಟನೆ ಮಾಡೋದು ನನ್ನ ಹಕ್ಕಿದೆ, ನೀವು ಕೂಡ ಪ್ರತಿಭಟನೆ ಮಾಡಿ, ನಿಮ್ಮ ಹಕ್ಕಿದೆ, ಇಲ್ಲ ಅನ್ನಲ್ಲ. ಆದರೆ ಪ್ರತಿಭಟನೆ ಮಾಡೋಕ್ಕೆ ದುಡ್ಡು ಕೊಟ್ಬಿಟ್ಟು ನೀವು ಪ್ರತಿಭಟನೆ ಮಾಡೋದು ತಪ್ಪಲ್ವೇ? ಎಷ್ಟು ಲಕ್ಷ ಬೇಕಾದ್ರೆ ಕೊಡ್ತೀನಿ, ನೀವು ಬಾವುಟ ಆರಿಸಿ, ಕಪ್ಪು ಬಾವುಟ ಆರಿಸಿ ಅನ್ನೋದು ತಪ್ಪಲ್ವೇ? ಹಾಗಾಗಿ ಜನಕ್ಕೆ ಪ್ರವೋಕ್ ಮಾಡ್ತಾವ್ರೆ ಅವರು. ಅಲ್ಲಿ ಇರೋ ಕಾರ್ಯಕರ್ತರಿಗೆ ಹೇಳಿದ್ರು ಅಥವಾ ರೌಡಿಗಳಿಗೆ ಹೇಳಿದ್ರು, ಯಾರಿಗೆ ಗೊತ್ತು? ಇದಕ್ಕೊಂದು ತನಿಖೆ ಆಗ್ಬೇಕಲ್ವಾ? ಸೊ ಹಾಗಾಗಿ ಆಡಿಯೋನ ಪ್ಲೇ ಮಾಡ್ತೀನಿ. ಸನ್ಮಾನ್ಯ ಸುರೇಶ್ ಗೌಡರು ಮಾತಾಡಿರ್ತಕ್ಕಂಥ ಆಡಿಯೋನ ಪ್ಲೇ ಮಾಡ್ತೀನಿ ಈಗ. ದಯವಿಟ್ಟು ಮಾಧ್ಯಮ ಸ್ನೇಹಿತರನ್ನ, ಯಾಕಂದರೆ ಇದು ತಪ್ಪು ಸಂದೇಶ ಹೋಗ್ತದೆ ಇಡೀ ರಾಜ್ಯಕ್ಕೆ, ದೇಶಕ್ಕೆ. ಒಬ್ಬ ಸಿ ಎಂ ಬಂದಾಗ ನೀವು ಪ್ರತಿಭಟನೆ ಮಾಡೋ ರೀತಿ ಯಾವ ರೀತಿ ಇರಬೇಕು ಅಂದರೆ, ನಿಮ್ಮ ಹಕ್ಕುಗಳನ್ನ ನಾವು ಕೇಳಿ ಅವ್ರ ಹತ್ರ, ನೀವು ಬ ಕಾರ್ ಮುಂದೆ ಮಲಗ್ತಿರೋ ಎಲ್ಲನ ಮನೆ ಕಡೆ, ನಮ್ಮ ಪ್ರಶ್ನೆ ಅಲ್ಲ ಅದು. ನಿಮ್ಮ ಕ್ಷೇತ್ರಕ್ಕೆ ದುಡ್ಡು ತಗೊಂಬಂದು ಕೆಲಸ ಮಾಡಿ. ಆದರೆ ಒಬ್ಬ ಮುಖ್ಯಮಂತ್ರಿಗಳು ಬಂದಾಗ ನೀವು ಪ್ರವೋಕ್ ಮಾಡೋದು ಹೆಂಗೆ? ಸೊ ಹಂಗಾಗಿ ನಾನು ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ನಾವು ಇವತ್ತು ಎಸ್ ಪಿ ಅವ್ರಿಗೆ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡ್ತಿದ್ದೀವಿ ಸುರೇಶ್ ಗೌಡನ ಮೇಲೆ. ಇವತ್ತು ಒಂದು ಕಂಪ್ಲೇಂಟ್ ಮಾಡಿಸ್ಬೇಕು ಅಂತಿದ್ದೀನಿ. ಮತ್ತು ಮುಖ್ಯ ನಾವು ಹೋಮ್ ಮಿನಿಸ್ಟರ್ಗೂ ನಾನು ಬಿಡಲ್ಲ, ಇವತ್ತು ತನಿಖೆ ಮಾಡಲೇಬೇಕು. ಅವರು ಅಲ್ಲಿ ಮಾತಾಡಿರೋ ಸಭೆಗಳಲ್ಲಿ ಅವ್ರ ಕಾರ್ಯಕರ್ತರ, ರೌಡಿಗಳಿದ್ರ ಅಥವಾ ಯಾರು ಟೆರರಿಸ್ಟ್ ಇದ್ರೆ ಯಾರು ಗೊತ್ತು? ಅವನು ಯಾರೋ ಆ ರೆಕಾರ್ಡ್ ಕೇಳಿದ ಮೇಲೆ ನನ್ನ ನನ್ನ ಮಾತುಗಳನ್ನ ನಿಮ್ಮ ಜೊತೆ ಮುಂದುವರಿಸ್ತೀನಿ. ದಯವಿಟ್ಟು ಆ ಆಡಿಯೋ ರೆಕಾರ್ಡ್ನ ಕೇಳಿಸ್ಕೋಬೇಕೀಗ. ಇದೊಂದು ರೆಕಾರ್ಡ್ ಕೇಳಿಸ್ಕೊಳ್ಳಿ.
ಹೇಮಾವತಿ ನೀರು ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ನಮ್ಗ ಲಿಫ್ಟ್ ಇರಿಗೇಷನ್ ನೀರು ಕೊಟ್ಟಿಲ್ಲ ಅಂತ ಹೇಳಿ ಹೋರಾಟ ಮಾಡೋದು. ನಮ್ಮೆಲ್ಲ ಕೇಸ್ ಹಾಕಿದ್ರು, ನಾವೇನು ಹೆದರ್ಲಿಲ್ವಲ್ಲ, ಕೇಸ್ ಗೆಲ್ಲಿಲ್ವಲ್ಲ ನಾವು, ನಮ್ಮ ಪರನೇ ಕೇಸ್ ಆಯ್ತು. ಎರಡು ಕೇಸ್ ಮೂರು ಕೇಸ್ಗಳನ್ನ ನಾವು ಹೋರಾಟ ಮಾಡ್ತಿದ್ವಿ ನಾವು. ಅದಕ್ಕೆ ನೀವು ಹೋರಾಟ ಮಾಡುವಂಥವ್ರು, ರಾಜಕೀಯ ಪಕ್ಷದಲ್ಲಿರುವಂಥವ್ರು ಯಾವಾಗಲೂ ಹೋರಾಟದ ಮುಖಾಂತರನೇ ನಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡ್ಕೋಬೇಕು, ನಮ್ಮ ಹಕ್ಕುಗಳನ್ನ ಕಿತ್ಕೋಬೇಕು. ಇವತ್ತು ಏನಾದ್ರೂ ನಾವು ಹೋರಾಟ ಮಾಡಿಲ್ಲ ಅಂತ ಹೇಳಿದ್ರೆ, ನಾವು ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ, ಇನ್ನು ಐದು ವರ್ಷದಲ್ಲಿ ನಮ್ಗೆ ಐದು ಪೈಸೆನೂ ಬರಲ್ಲ. ನಾವು ಚುನಾವಣೆನೇ ಎದುರಿಸಕ್ಕಾಗಲ್ಲ. ನಾವು ಚುನಾವಣೆ ನೀವು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಜೊತೆಗೆ ನೆಕ್ಸ್ಟ್ ಎಂ ಎಲ್ ಎ ಚುನಾವಣೆ ಎದುರಿಸಬೇಕಾಗುತ್ತೆ. ಜೆಡ್ ಪಿ ಟಿ ಪಿ ಚುನಾವಣೆ ಅಂದ್ರೆ ಆರು ತಿಂಗಳಲ್ಲಿ ಮಾಡೇ ಮಾಡ್ಬೇಕು. ಅದನ್ನ ಆಲ್ರೆಡಿ ಐದು ವರ್ಷ ಆಗಿದೆ, ಯಾವ ಟೈಮಲ್ಲಿ ಬೇಕಾದ್ರೂ ಚುನಾವಣೆ ಬರುತ್ತೆ. ಇವತ್ತು ನಾನು ಎಲ್ರಿಗೂ ನಮ್ಮ ಕಾರ್ಯಕರ್ತರಿಗೆ ವಿನಂತಿ ಮಾಡೋದಿಷ್ಟೇ, ಎರಡನೇ ತಾರೀಕು ದಯವಿಟ್ಟು ಪಂಚಾಯತಿಗೆ ನಾನು ಬಸ್ ಕಳಿಸ್ತೇನೆ. ಬಸ್ನ ಇಟ್ಕೊಳ್ತಾರಲ್ಲ, ಎಲ್ಲ ಮಧ್ಯದಲ್ಲಿ ನಿಲ್ಸ್ಕೊಳ್ತಾರೆ, ತಲೆ ಕೆಡಿಸ್ಕೋಬೇಡಿ. ಆದ್ರೆ ಜನ ಹೊರಟಿದ್ರು ಹೋರಾಟ ಮಾಡುವಂತ ಸಂದೇಶ ಸರ್ಕಾರಕ್ಕೆ ಹೋಗ್ಬೇಕು. ನಾವೇನು ಅಲ್ಲಿ ಬಂದ್ರೆ ಸಾವಿರಾರು ಜನನ ಅಲ್ಲಿ ಸಿದ್ದರಾಮಯ್ಯ ಕಾರ್ಯಕ್ರಮಕ್ಕೆ ಏನ್ ಬಿಡಲ್ಲ, ಅವರು ಬೇರೆ ಬಸ್ಗಳಲ್ಲಿ ಹೋಗ್ತಾರೆ, ಕಾಂಗ್ರೆಸ್ ಬಸ್ಗಳಲ್ಲಿ. ನಾನು ಹೇಳ್ತೀನಿ, ಕಾಂಗ್ರೆಸ್ ಅವರು ಜನ ಕರ್ಕೊಂಡು ಹೋಗ್ಬೇಕು. ಯಾರು ಕಾಂಗ್ರೆಸ್ ಕಾರ್ಯಕ್ರಮ ಅಂತ ಹೇಳಿ ಬಾವುಟ ಇಟ್ಕೊಂಡು ಹೋಗಲ್ಲ.
ಪಂಚಾಯತಿ
ಹೇಳಿದ್ನಲ್ಲ, ಆ ಬಸ್ಸಲ್ಲೇ ಕೂತ್ಕೊಂಡ್ ಬರ್ಬೇಕು, ಅಲ್ಲೇ ಬಾವುಟ ಹಾಕ್ಬೇಕು ಕಾಂಗ್ರೆಸ್. ಹೇಳಿದ್ನಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ ನಿಮ್ಗೆಲ್ಲ.
ಪಂಚಾಯತಿ ಕಡೆಯಿಂದಾನೇ ಬಸ್ಸು ಎರಡ್ ಮೂರ್ ಬಸ್ಸು ಕಳಿಸ್ಲೇಬೇಕು, ಜನ ಉಣಿಸ್ಲೇಬೇಕು.
ಹೌದ್ರಿ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೀವು ಎಷ್ಟ್ ಜನ ಎಲ್ಲ ಕೂತ್ಕೊಂಡು ಫ್ಲಾಗ್ ಇಟ್ಕೊಂಡು ಅಲ್ಲೇ ಹಾರಿಸ್ಬೇಕು ಬಾವುಟನ. ಬಸ್ ಅಲ್ಲ, ಸಭೆ ಕೂತ್ಕೋಬೇಕು, ಭಾಷಣ ಮಾಡ್ಬೇಕು, ಭಾಷಣ ಮಾಡ್ಬೇಕಾದ್ರೆ ಕಪ್ಪು ಬಾವುಟ ಧಿಕ್ಕಾರ, ಅನುದಾನ ಕೊಡದೇ ಇರುವಂತ ಸಿದ್ದರಾಮಯ್ಯ ಧಿಕ್ಕಾರ ಅಂತೇಳಿ ಯಾರು ಕೂಗ್ತೀರೋ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಇಲ್ಲಿ ಕೊಟ್ಬಿಟ್ಟಿದ್ದೀನಿ ಇಲ್ಲಿ ನಮ್ಮ ಅಧ್ಯಕ್ಷರಿಗೆ. ನೆಕ್ಸ್ಟ್ ಸರ್ ನೀವೇ ಕೂತ್ಕೋಬೇಕು. ಯಾರು ಹೇಳ್ತೀರಲ್ಲ, ಧೈರ್ಯ ಇರೋರು ಯಾರಿರೋ ನೋಡೋಣ. ಯಾಕೆಂದ್ರೆ ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಎಷ್ಟೋ ಜನ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಇತಿಹಾಸ ಬರೆದು ಹೋಗಿದ್ದಾರೆ ನಮ್ಮ ದೇಶದಲ್ಲಿ. ನಮ್ಮ ದೇಶದ ಮಣ್ಣೆ ಹೋರಾಟ ಮಾಡೋದ ಮಣ್ಣು. ಕೇಳಿಸ್ಕೊಂಡ್ರ? ನೀವೆಲ್ಲರೂ ಹೋಗ್ಬೇಕು, ಒಂದ್ ಹತ್ತು ಜನ ಧಿಕ್ಕಾರಕ್ಕೆ ಹೋಗ್ಬೇಕು, ಎಲ್ಲ ಮೀಡಿಯಾ ಆ ಕಡೆ ಡೈವರ್ಷನ್ ಆಗುತ್ತೆ. ಅವಾಗ ಗೊತ್ತಾಗುತ್ತೆ ಇದು ನಮ್ಮ ಹೋರಾಟ ಯಶಸ್ವಿ ಆಗುತ್ತೆ. ಮಾಡಿ ಜನಗಳು ನೋಡೋಣ, ಗ್ರಾಮಾಂತರದ ಯಾರು ಕರ್ಕೊಂಡು ಹೋಗ್ಬಾರ್ದು ಬಸ್ಸಲ್ಲಿ. ಕೇಳಿಸ್ಕೊಂಡ್ರ?
ಅವ್ರ ಬಸ್ಸಲ್ಲೇ ಹೋಗೋದು, ಅಲ್ಲೇ ಧಿಕ್ಕಾರ ಹೋಗೋದು, ಅಲ್ಲೇ
ಹಾ,
ಹೀಗಿದೆ.
ಬಾವುಟ.
ಪೊಲೀಸಲ್ಲಿ ಎಲ್ಲ ಹೆಂಗ್ ನೀನು ಐಡಿಯಾಗಳು ನೂರಿವೆ ನನಗೆ, ತಲೆ ಕೆಡಿಸ್ಕೋಬೇಡಿ. ನಮ್ಮ ನಮ್ದು ಹೋರಾಟ ಒಂದ್ ಕಡೆ ಇರ್ತದೆ, ನಮ್ಮ ಕಾರ್ಯಕರ್ತರು ಅದನ್ನ ಪ್ಲಾನ್ ಮಾಡಿ ಅಲ್ಲಿ ಘೋಷಣೆ ಕೂಗಿದ್ರೆ ಎಷ್ಟ್ ಜನ ಕೂಗ್ತಾರ ಹತ್ತು ಲಕ್ಷ ರೂಪಾಯಿ ಅದಕ್ಕೆ ಇಟ್ಟಿರ್ತೀನಿ ನಾನು. ಹತ್ತು ಜನ ಕೂಗಿದ್ರೆ ಹತ್ತು ಜನಕ್ಕೂ ಕೊಡ್ತೀನಿ, ಇಲ್ಲ ಇಪ್ಪತ್ತೈದು ಜನ ಕೂಗಿದ್ರೆ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಎಲ್ಲ ಕೂಗೇ ಬಿಡ್ತಾರೆ ಬಿಡು.
ಹಾ, ಡೆಪಾಸಿಟ್ ಇಟ್ಕೊಳ್ತೀನಲ್ಲ, ನಿನ್ ಕೈಲೇ ಕೊಟ್ಟಿರ್ತೀನಿ, ನೀನೇ ಇಟ್ಕೊಂಡಿರೋ, ಅಲ್ಲೇ ಕೊಟ್ಬಿಡೋದು.
ಇದು ಎಲ್ಲ ಕಳಿಸ್ಕೊಡ್ತೀನಿ.
ಒಂದು ಒಂದು ಕಪ್ಪು ಬಾವುಟ ಪ್ರದರ್ಶನ.
ಹೇಮಾವತಿ ನೀರು ಬಿಟ್ಟಿಲ್ಲ ಅಂತ ಹೇಳ್ಬಿಟ್ಟು ನಮ್ಗೆ ನಮ್ಮ ಲಿಫ್ಟ್ ಇರಿಗೇಷನ್ ನೀರು ಕೊಟ್ಟಿಲ್ಲ ಅಂತ ಹೇಳಿ ಹೋರಾಟ ಮಾಡೋದು. ನಮ್ಮೆಲ್ಲ ಕೇಸ್ ಹಾಕಿದ್ರು, ನಾವೇನು ಎದುರ್ಲಿಲ್ವಲ್ಲ, ಕೇಸ್ ಗೆಲ್ಲಿಲ್ವಲ್ಲ ನಾವು, ನಮ್ಮ ಪರನೇ ಕೇಸ್ ಆಯ್ತು. ಎರಡು ಕೇಸ್ ಮೂರು ಕೇಸ್ಗಳನ್ನ ನಾವು ಹೋರಾಟ ಮಾಡಿ ಗೆದ್ದು ನಾವು. ಅದಕ್ಕೆ ನೀವು ಹೋರಾಟ ಮಾಡುವಂಥವ್ರು, ರಾಜಕೀಯ ಪಕ್ಷದಲ್ಲಿರುವಂಥವ್ರು ಯಾವಾಗಲೂ ಹೋರಾಟದ ಮುಖಾಂತರನೇ ನಮ್ಮ ಹಕ್ಕುಗಳನ್ನ ರಕ್ಷಣೆ ಮಾಡ್ಕೋಬೇಕು, ನಮ್ಮ ಹಕ್ಕುಗಳನ್ನ ಕಿತ್ಕೋಬೇಕು. ಇವತ್ತು ಏನಾದ್ರೂ ನಾವು ಹೋರಾಟ ಮಾಡಿಲ್ಲ ಅಂತ ಹೇಳಿದ್ರೆ, ನಾವು ಧ್ವನಿ ಎತ್ತಿಲ್ಲ ಅಂತ ಹೇಳಿದ್ರೆ, ಇನ್ನು ಐದು ವರ್ಷದಲ್ಲಿ ನಮ್ಗೆ ಐದು ಪೈಸೆನೂ ಬರಲ್ಲ. ನಾವು ಚುನಾವಣೆನೇ ಎದುರಿಸಕ್ಕಾಗಲ್ಲ. ನಾವು ಚುನಾವಣೆ ನೀವು ಗ್ರಾಮ ಪಂಚಾಯತಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಜೊತೆಗೆ ನೆಕ್ಸ್ಟ್ ಎಂ ಎಲ್ ಎ ಚುನಾವಣೆ ಎದುರಿಸಬೇಕಾಗುತ್ತೆ.
ಜೆಡ್ ಪಿ ಟಿ ಬಿ ಚುನಾವಣೆ ಇರೋದ್ರಿಂದ ಆರು ತಿಂಗಳಲ್ಲಿ ಮಾಡೇ ಮಾಡ್ಬೇಕು ಅದನ್ನ. ಆಲ್ರೆಡಿ ಐದು ವರ್ಷ ಆಗಿದೆ, ಯಾವ ಟೈಮಲ್ಲಿ ಬೇಕಾದ್ರೂ ಚುನಾವಣೆ ಬರುತ್ತೆ. ಇವತ್ತು ನಾನು ಎಲ್ರಿಗೂ ನಮ್ಮ ಕಾರ್ಯಕರ್ತರಿಗೆ ವಿನಂತಿ ಮಾಡೋದಿಷ್ಟೇ, ಎರಡನೇ ತಾರೀಕು ದಯವಿಟ್ಟು ಪಂಚಾಯತಿಗೆ ನಾನು ಬಸ್ ಕಳಿಸ್ತೇನೆ. ಬಸ್ನ ಇಟ್ಕೊಳ್ತಾರಲ್ಲ, ಎಲ್ಲ ಮಧ್ಯದಲ್ಲಿ ನಿಲ್ಸ್ಕೊಳ್ತಾರೆ, ತಲೆ ಕೆಡಿಸ್ಕೋಬೇಡಿ. ಆದರೆ ಜನ ಹೊರಟಿದ್ರು ಹೋರಾಟ ಮಾಡುವಂಥ ಸಂದೇಶ ಸರ್ಕಾರಕ್ಕೆ ಹೋಗ್ಬೇಕು. ನಾವೇನು ಅಲ್ಲಿ ಬಂದು ಸಾವಿರಾರು ಜನನ ಅಲ್ಲಿ ಸಿದ್ದರಾಮಯ್ಯ ಕಾರ್ಯಕ್ರಮಕ್ಕೆ ಏನು ಬಿಡಲ್ಲ, ಅವರು ಬೇರೆ ಬಸ್ಗಳಲ್ಲಿ ಹೋಗ್ತಾರೆ, ಕಾಂಗ್ರೆಸ್ ಬಸ್ಗಳಲ್ಲಿ. ನಾನು ಹೇಳ್ತೀನಿ, ಕಾಂಗ್ರೆಸ್ನವರು ಜನ ಕರ್ಕೊಂಡು ಹೋಗ್ಬೇಕು. ಯಾರು ಕಾಂಗ್ರೆಸ್ ಕಾರ್ಯಕ್ರಮ ಅಂತೇಳಿ ಬಾವುಟ ಇಟ್ಕೊಂಡು ಹೋಗಲ್ಲ.
ಕಾಂಗ್ರೆಸ್ ಅವರಲ್ಲ, ಪಂಚಾಯತಿ ಕಡೆಯಿಂದನೇ ಬಸ್ಸು ಮೀಸಲು ಮಾಡಿದ್ದಾರೆ.
ಹೇಳಿದ್ನಲ್ಲ, ಆ ಬಸ್ಸಲ್ಲೇ ಕೂತ್ಕೊಂಡ್ ಬರ್ಬೇಕು, ಅಲ್ಲೇ ಬಾವುಟ ಹಾರಿಸ್ಬೇಕು, ಅಲ್ಲೇ ಕೂತ್ಕೊಂಡು. ಹೇಳಿದ್ನಲ್ಲ, ನಾನು ಇವಾಗ ಹೇಳ್ತಾ ಇದ್ದೀನಿ ನಿಮ್ಗೆಲ್ಲ.
ಅಲ್ಲ ಸರ್, ಪಂಚಾಯತಿ ಕಡೆಯಿಂದನೇ ಬಸ್ಸು ಎರಡ್ ಮೂರ್ ಬಸ್ಸು ಕಳಿಸ್ಲೇಬೇಕು, ಜನ ಉಣಿಸ್ಲೇಬೇಕು ಅಂತ ಆರ್ಡರ್
ಬಸ್ಸು, ಊಟದ ವ್ಯವಸ್ಥೆ, ನೀರು ಎಲ್ಲಾನು ಪಂಚಾಯತಿ.
ಹೌದ್ರಿ, ನಮ್ ಗ್ರಾಮ ಪಂಚಾಯತಿ ಅಧ್ಯಕ್ಷರು ನೀವು ಎಷ್ಟು ಜನ ಎಲ್ಲ ಕೂತ್ಕೊಂಡು ಫ್ಲಾಗ್ ಇಟ್ಕೊಂಡು ಅಲ್ಲೇ ಹಾರಿಸ್ಬೇಕು ಬಾವುಟನ.
ಮಾಡಿದ್ದಾರೆ.
ಬಸ್ ಅಲ್ಲ, ಸಭೆ ಕೂತ್ಕೋಬೇಕು, ಕಾನ್ಸ್ಟಿಟ್ಯೂಷನ್ ಇಟ್ಕೊಂಡು ಭಾಷಣ ಮಾಡ್ಬೇಕಾದ್ರೆ ಕಪ್ಪು ಬಾವುಟ ಧಿಕ್ಕಾರ, ಅನುದಾನ ಕೊಡದಲ್ಲಿರುವಂತ ಸಿದ್ದರಾಮಯ್ಯ ಧಿಕ್ಕಾರ ಅಂತೇಳಿ ಯಾರು ಕೂಗ್ತೀರೋ ಅವ್ರಿಗೆ ಒಂದು ಲಕ್ಷ ರೂಪಾಯಿ ಬಹುಮಾನ ಈಗಲೇ ಕೊಟ್ಬಿಡ್ತೇನೆ ಇಲ್ಲಿ ನಮ್ಮ ಅಧ್ಯಕ್ಷರಿಗೆ. ಎಕ್ಸ್ ನೀವೇ ಕೂತ್ಕೋಬೇಕು. ಯಾರು ಹೇಳ್ತೀನಲ್ಲ, ಧೈರ್ಯ ಇರೋರು ಯಾರಿದ್ದಾರೆ ನೋಡೋಣ. ಯಾಕಂದ್ರೆ ಇದು ಸ್ವಾತಂತ್ರ್ಯ ಹೋರಾಟದಲ್ಲಿ ಎಷ್ಟೋ ಜನ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಇತಿಹಾಸ ಬರೆದು ಹೋಗಿದ್ದಾರೆ ನಮ್ಮ ದೇಶದಲ್ಲಿ. ನಮ್ಮ ದೇಶದ ಮಣ್ಣೇ ಹೋರಾಟ ಮಾಡೋದ ಮಣ್ಣು.
ಅದಕ್ಕೆ ಒಟ್ಟಿಗೆ ಅವರಲ್ಲ ಹೇಳ್ಸನ್ ಬಿಡಿ.
ಕೇಳಿಸ್ಕೊಂಡ್ರ? ನೀವೆಲ್ಲರೂ ಹೋಗ್ಬೇಕು, ಒಂದ್ ಹತ್ತು ಜನ ಧಿಕ್ಕಾರಕ್ಕೆ ಹೋಗ್ಬೇಕು, ಎಲ್ಲ ಮೀಡಿಯಾ ಆ ಕಡೆ ಡೈವರ್ಷನ್ ಆಗುತ್ತೆ. ಅವಾಗ ಗೊತ್ತಾಗುತ್ತೆ ಇದು ನಮ್ಮ ಹೋರಾಟ ಯಶಸ್ವಿ ಆಗುತ್ತೆ. ಮಾಡಿ ಜನಗಳು ನೋಡೋಣ, ಗ್ರಾಮಾಂತರದಲ್ಲಿ ಯಾರು ಕರ್ಕೊಂಡು ಹೋಗ್ಬಾರ್ದು ಬಸ್ಸಲ್ಲಿ. ಕೇಳಿಸ್ಕೊಂಡ್ರ?
ಇಲ್ಲ, ಅವ್ರ ಬಸ್ಸಲ್ಲೇ ಹೋಗೋದು, ಅಲ್ಲೇ ಧಿಕ್ಕಾರ ಹೋಗೋದು, ಅಲ್ಲೇ ಬಾವುಟ ಹಾರ್ಸೋದು.
ಹಾ, ಪೊಲೀಸಲ್ಲಿ ಎಲ್ಲ ಹೆಂಗ್ ಚೆಕ್ ಏ ನೀನು ಐಡಿಯಾಗಳು ನೂರಿವೆ ನನಗೆ, ನೀವು ತಲೆನೇ ಕೆಡಿಸ್ಕೋಬೇಡ್ರಿ. ನಮ್ಮ ನಮ್ದು ಹೋರಾಟ ಒಂದ್ ಕಡೆ ಇರ್ತದೆ, ನಮ್ಮ ಕಾರ್ಯಕರ್ತರು ಅದನ್ನ ಪ್ಲಾನ್ ಮಾಡಿ ಅಲ್ಲಿ ಘೋಷಣೆ ಕೂಗಿದ್ರೆ ಎಷ್ಟು ಜನ ಕೂಗ್ತಾರೋ ಹತ್ತು ಲಕ್ಷ ರೂಪಾಯಿ ಅದಕ್ಕೆ ಇಟ್ಟಿರ್ತೀನಿ ನಾನು. ಹತ್ತು ಜನ ಕೂಗ್ರೆ ಹತ್ತು ಜನಕ್ಕೂ ಕೊಡ್ತೀನಿ, ಇಲ್ಲ ಇಪ್ಪತ್ತೈದು ಜನ ಕೂಗ್ರೆ ಐವತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ.
ಎಲ್ಲ ಕೂಗೇ ಬಿಡ್ತಾರೆ ಬಿಡು.
ಹಾ, ಡೆಪಾಸಿಟ್ ಇಟ್ಬಿಡ್ತೀನಲ್ಲ, ನಿನ್ ಕೈಲೇ ಕೊಟ್ಟಿರ್ತೀನಿ, ನೀನೇ ಇಟ್ಕೊಂಡಿರೋ ಅದು ಹೋಗಿ ಅಲ್ಲೇ ಕೊಟ್ಬಿಡಲ್ಲಿ.
ಕೂಗೇ ಬಿಡ್ತಾರೆ,
ಹೋಗ್ತಾರೆ ಸರ್, ಹೋಗ್ತಾರೆ ಹೋಗ್ತಾರೆ.
ಹಾ ಹಾ
ಕೂಗ್ತಾರೆ.
ಎಲ್ಲ ಅವ್ರು ನೀವು ನಿಮ್ಮ ಆ ಬಸ್ಸಲ್ಲಿ ಹೋದ್ರೆ ತಡೆಯಲ್ಲ ನಮ್ಮನ್ನ, ನಾವು ಸಪ್ರೇಟ್ ಮಾಡ್ಕೊಂಡು ಹೋಗಿ ತಡೀತಾರೆ.
ಇಲ್ಲ ಅಣ್ಣ, ಎಲ್ಲ ಕೂಗ್ತಾರೆ ಬಿಡಿ.
ಆ ಬಸ್ಸಲ್ಲೇ ಹೋಗಿ ಬಾವುಟ ಹಾರಿಸ್ಬೇಕು.
ಕೂಗ್ಬೇಕು, ಆ ಬಸ್ಸಾಗಿರೋರೇ ಕೂಗ್ಬೇಕು.
ಕೇಳಿಸ್ಕೊಂಡ್ರ? ಈಗ ನಾನು ಅದಕ್ಕೆ ನೀವು ಒಂದೊಂದು ಪಂಚಾಯತಿಯಿಂದ ನಮ್ದೊಂದು ಸಪ್ರೇಟ್ ಆಗಿರುತ್ತೆ, ಇನ್ನೊಂದು ಮಹಿಳಾ ಟೀಮ್ ಒಂದು ಸಪ್ರೇಟ್ ಆಗಿರುತ್ತೆ, ನಮ್ದು ಎಸ್ ಸಿ ಟೀಮ್ ಒಂದು ಸಪ್ರೇಟ್ ಆಗಿರುತ್ತೆ, ಪಾಳ್ಯಗಾರದೊಂದು ಟೀಮ್ ಸಪ್ರೇಟ್ ಆಗಿರುತ್ತೆ, ಗೌಡ್ರದೊಂದು ಸಪ್ರೇಟ್ ಆಗಿರುತ್ತೆ. ಒಂದೊಂದು ಟೀಮ್ಗಳು ಮಾಡ್ತೀವಿ ನಾವು. ಟೀಮ್ ಮಾಡಿ ಯಾವ ತರ ಇದನ್ನ ಯಶಸ್ಸು ಮಾಡಬೇಕು ಅನ್ನೋದ್ರ ನೀವು ನನಗೊಂದು ಐಡಿಯಾ ಬಂದು ಕೊಟ್ಟಿದ್ದೀನಿ. ಈ ತರ ಐಡಿಯಾಗಳನ್ನ ಕೊಟ್ಟು ಕಾನ್ಫಿಡೆನ್ಷಿಯಲ್ ಆಗಿ ನಿಮ್ ಗುಟ್ಟನ್ನು ಬಿಟ್ಕೊಡ್ಬಾರ್ದು. ಯಾರು ಕೂಗ್ತೀರಾ ಅಂದ್ರೆ ಫಸ್ಟ್ ಅವ್ನು ಹಿಡ್ಕೊಂಡು ಹೋಗಿರ್ತಾರೆ, ಬಾಯ್ ನಾಳೆ ಬಿಡ್ತೀನಿ ಅಂತ. ಹಾ, ಯಾರಿಗೂ ಬಾಯ್ ಬಿಡಬಾರ್ದು. ಅಲ್ಲಿರ್ತದೆ ನಮ್ಗೆ ಯಾರು ಅಂತ ಗೊತ್ತಿರ್ತದೆ. ಕೇಳಿಸ್ಕೊಂಡ್ರ?